Hello everyone, welcome back to Manassu Kannada vlogs. September 26ನೇ ತಾರೀಕು ಶುಕ್ರವಾರ ನವರಾತ್ರಿಯ 5ನೇ ದಿನದಂದು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಬೇಕು. ಪಂಚಮಿ ತಿಥಿ ಇರುವಾಗ 5ನೇ ದಿನ ಬರುವಂಥದ್ದು, ಅಂದರೆ ಪಂಚಮಿ ಎಂದರೆ 5 ಎಂದು ಅರ್ಥ. ಪಂಚಮಿ ತಿಥಿಯು ಸೆಪ್ಟೆಂಬರ್ 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ 9:32 ಪ್ರಾರಂಭವಾಗಿ ಸೆಪ್ಟೆಂಬರ್ 27ರಂದು ಶನಿವಾರ ಮಧ್ಯಾಹ್ನ 12:03 ಮುಕ್ತಾಯವಾಗುತ್ತದೆ. ಪಂಚಮಿ ತಿಥಿಯು 2 ದಿನಗಳ ಕಾಲ ಇದೆ. ಹಾಗಾಗಿ ನವರಾತ್ರಿಯ 5ನೇ ದಿನದ ಸ್ಕಂದಮಾತಾ ದೇವಿಯ ಪೂಜೆಯನ್ನು 2 ದಿನಗಳ ಕಾಲ ಕೂಡ ಮಾಡಬಹುದು. ಶುಕ್ರವಾರ ಮತ್ತು ಶನಿವಾರ, ಸೆಪ್ಟೆಂಬರ್ 26 ಶುಕ್ರವಾರ ಮತ್ತು ಸೆಪ್ಟೆಂಬರ್ 27 ಶನಿವಾರ 2 ದಿನಗಳ ಕಾಲ ಕೂಡ ಪಂಚಮಿ ತಿಥಿ ಇರುವುದರಿಂದ ಎರಡೂ ದಿನವೂ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬಹುದು. ಕೆಲವೊಬ್ಬರು ತೃತೀಯವನ್ನ 2 ದಿನ ಆಚರಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ, ಕೆಲವೊಬ್ಬರು ಪಂಚಮಿಯನ್ನ 2 ದಿನ ಆಚರಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಂತ ತುಂಬ ಗೊಂದಲವನ್ನು ಪಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನವರಾತ್ರಿಯ 9 ದಿನಗಳು ಕೂಡ ಒಂದೊಂದು ದೇವಿಯರ ಆರಾಧನೆಯನ್ನು ನಾವು ಮಾಡ್ತೀವಿ. ಯಾವ ದೇವಿಯ ಆರಾಧನೆಯನ್ನು ಈ ನವರಾತ್ರಿಯಲ್ಲಿ ಮಾಡಿದರೂ ಕೂಡ ಅದರ ಪೂಜೆ ಸಲ್ಲುವಂಥದ್ದು ದುರ್ಗಾಮಾತೆಗೆ. ಎಲ್ಲವೂ ಕೂಡ ದುರ್ಗಾಮಾತೆಯ ಅವತಾರಗಳನ್ನೇ ನಾವು ಪೂಜಿಸುವಂಥದ್ದು. ಹಾಗಾಗಿ ಯಾವುದೇ ಒಂದು ಗೊಂದಲವನ್ನು ಮಾಡ್ಕೊಳ್ಳದಲ್ಲೇ ನವರಾತ್ರಿಯ 9 ದಿನಗಳು ಕೂಡ ಆಯಾ ದಿನಕ್ಕೆ ಬಂದಿರುವಂಥ ಬಣ್ಣದ ಬಟ್ಟೆಯನ್ನು ಧರಿಸಿಕೊಂಡು ಒಂದೊಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ದುರ್ಗಾ ಅಷ್ಟೋತ್ತರವನ್ನು, ದುರ್ಗಾ ಮಂತ್ರವನ್ನು ಜಪಿಸಿಕೊಂಡು ನೀವು ದುರ್ಗಾ ಮಾತೆಗೇನೆ ಪೂಜೆಯನ್ನು ಸಲ್ಲಿಸಿದರೆ ಸಾಕು. ದುರ್ಗಾ ಮಾತೆಯ 5ನೇ ಅವತಾರ ಈ ಸ್ಕಂದ ಮಾತಾದೇವಿ. ಈ ಸ್ಕಂದ ಮಾತಾದೇವಿಯು ಸಿಂಹದ ಮೇಲೆ ಕುಳಿತುಕೊಂಡಿರುತ್ತಾಳೆ ಮತ್ತು ಈ ದೇವಿಯ ಮತ್ತೊಂದು ವಿಶೇಷ ಎಂದರೆ ತನ್ನ ಮಗನಾದ ಸ್ಕಂದನನ್ನು, ಅಂದರೆ 6 ಮುಖದ ಮಗುವನ್ನು ತೊಡೆಯ ಮೇಲೆ ಕೂರಿಸಿಕೊಂಡಿರುತ್ತಾಳೆ. ಹಾಗಾಗಿ ಈಕೆಯ ಪೂಜೆಯನ್ನು ಮಾಡುವುದರಿಂದ ದುರ್ಗಾ ಮಾತೆಯ ಆಶೀರ್ವಾದ, ಸ್ಕಂದ ಮಾತೆಯ ಆಶೀರ್ವಾದ ಜೊತೆಗೆ ಆತನ ಮಗನಾದ ಸ್ಕಂದ ಅಂದರೆ ಕಾರ್ತಿಕೇಯನ ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಳಬಹುದು. ಜೊತೆಗೆ ಈ ತಾಯಿಯು ಬುಧ ಗ್ರಹದ ಅಧಿಪತಿ ಆಗಿರುವುದರಿಂದ ಬುಧ ದೋಷಗಳು ನಿವಾರಣೆಯಾಗುತ್ತವೆ. ಯಾರಿಗಾದರೂ ಬುಧ ದೋಷದ ಸಮಸ್ಯೆ ಇದ್ದರೆ ಅಥವಾ ಬುಧ ಗ್ರಹದಿಂದ ಏನಾದರೂ ತೊಂದರೆಗಳು ನಿಮ್ಮ ಜಾತಕದಲ್ಲಿ ಕಾಣಿಸುತ್ತಾ ಇದ್ದರೆ ನವರಾತ್ರಿಯಲ್ಲಿ ಸ್ಕಂದಮಾತೆಯ ದೇವಿಯ ಪೂಜೆಯನ್ನು ಮಾಡುವುದರಿಂದ ಸಂಪೂರ್ಣವಾಗಿ ಆ ದೋಷಗಳು ನಿವಾರಣೆಯಾಗುತ್ತವೆ. ಪೂಜಾ ಸಮಯಕ್ಕೆ ಬಂದರೆ 3 ಪೂಜಾ ಮುಹೂರ್ತಗಳಿವೆ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಬೆಳಗಿನ ಜಾವ 4:36 5:24 ಕೂಡ ಬ್ರಹ್ಮ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ. ಅಭಿಜಿತ್ ಮುಹೂರ್ತ 11:48 12:36 ಇದೆ. ಹಾಗೆಯೇ ಅಮೃತ ಕಾಲದ ಸಮಯ 12:15 2:03 ಕೂಡ ಇದೆ. ಈ 3 ಸಮಯದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಬಹುದು. ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಬಹುದು.
ಸಂಜೆ ಪೂಜೆ ಮಾಡುವವರು ಸಂಜೆ 6:13 6:37 ಕೂಡ ಗೋಧೂಳಿ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಬಹುದು. ನವರಾತ್ರಿಯ 5ನೇ ದಿನದಂದು ಹಸಿರು ಬಣ್ಣದ ಬಟ್ಟೆ ಅಥವಾ ಹಸಿರು ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ಹಸಿರು ಎಂದರೇನೆ ಸಮೃದ್ಧಿ. ಹಾಗಾಗಿ ಈ ಹಸಿರು ಬಣ್ಣದ ಸೀರೆಯನ್ನು ಉಟ್ಟು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡುವುದರಿಂದ ಮನೆಯೂ ಕೂಡ ಅಷ್ಟೇ ಸಮೃದ್ಧಿಯಾಗುತ್ತದೆ. ಈ ದೇವಿಗೆ ಪ್ರಿಯವಾಗುವಂತಹ ಬಾಳೆಹಣ್ಣಿನ ನೈವೇದ್ಯವನ್ನು ಅರ್ಪಿಸಿ ಬಾಳೆಹಣ್ಣಿನ ರಸಾಯನ, ಬಾಳೆಹಣ್ಣಿನ ಪಂಚಾಮೃತ ಅಥವಾ ಬಾಳೆಹಣ್ಣನ್ನು ಕೂಡ ಇಟ್ಟು ನೈವೇದ್ಯವಾಗಿ ದೇವಿಯ ಪೂಜೆಯನ್ನು ಮಾಡಬಹುದು. ಸ್ಕಂದಮಾತಾ ದೇವಿಗೆ ಕೆಂಪು ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಅದರಲ್ಲೂ ಕೆಂಪು ಗುಲಾಬಿ ಹೂಗಳನ್ನು ಹೆಚ್ಚಾಗಿ ಇಷ್ಟಪಡುವುದರಿಂದ ಹೆಚ್ಚಾಗಿ ಕೆಂಪು ಗುಲಾಬಿ ಹೂಗಳನ್ನು ಬಳಸಿ ಪೂಜೆಯನ್ನು ಮಾಡಿ. ಪೂಜೆಯೆಲ್ಲ ಮುಗಿದ ನಂತರ ಸ್ಕಂದಮಾತೆಯ ಈ ಸರಳವಾದ ಮಂತ್ರವನ್ನು ಜಪಿಸಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯ ನಮಸ್ತಸ್ಯ ನಮಸ್ತಸ್ಯೈ ನಮೋ ನಮಃ. ಯಾವ ದಿನ ಯಾವ ದೇವಿಯ ಪೂಜೆಯನ್ನು ಮಾಡಬೇಕು ಅನ್ನೋದು ಗೊಂದಲ ಇದೆ ಅನ್ನುವವರು ಯಾವುದೇ ಗೊಂದಲವನ್ನು ಮಾಡ್ಕೊಳ್ಬೇಡಿ. ಏಕೆಂದರೆ ನವರಾತ್ರಿಯ 9 ದಿನಗಳು ಕೂಡ ದುರ್ಗಾ ಮಾತೆಯನ್ನೇ ಪೂಜಿಸುವಂಥದ್ದು. ನಿಮಗೆ ಗೊಂದಲ ಇದ್ದರೆ ನವರಾತ್ರಿಯ 9 ದಿನವೂ ಕೂಡ ದುರ್ಗಾ ಮಾತೆಯ ಆರಾಧನೆಯನ್ನೇ ಮಾಡಿ ದುರ್ಗಾ ಮಾತೆಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇನ್ನು ಪೂಜಾ ಸಮಯಕ್ಕೆ ಗೊಂದಲ ಇದೆ ಅನ್ನುವುದಾದರೆ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೀವು ಆ ದಿನ ಹೊರತುಪಡಿಸಿ ಇನ್ನುಳಿದ ಎಲ್ಲ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಒಂದು ನಾವು ಪಂಚಾಂಗವನ್ನು ನೋಡುವ ಅವಶ್ಯಕತೆಯೇ ಇಲ್ಲ. ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ 4 ಗಂಟೆಯಿಂದ 6 ಗಂಟೆ ಒಳಗೆ ಬರುತ್ತಲ್ಲ ಸಮಯ, ಅದು ತುಂಬಾನೇ ಶುದ್ಧವಾಗಿರುವಂಥ ಸಮಯ, ಶುಭವಾದ ಸಮಯ. ಆ ಸಮಯದಲ್ಲಿ ನೀವು ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಈ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.